ನಾವು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥದ್ದೇ ಈ ವಿಚಾರನ ಹೇಳಬೇಕು ಅಂತಲೇ ಬಂದಿರತಕ್ಕಂಥದ್ದು. ಬಟ್ ಪ್ರಾರಂಭ ಇದರಲ್ಲಿ ಮಾಡಿದ್ದೀವಿ. ಅಲ್ಲ, ನಾವು ನೋಡದೇ ಇರೋ ರೀತಿಯಲ್ಲಿ ಪ್ರೀತಮ್ ಗೌಡರು ಕೊಡ್ತಾ ಇರ್ತಕ್ಕಂಥ ಸ್ಟೇಟ್ಮೆಂಟು ನಮ್ಮ ಪಾರ್ಟಿಯ ಪರವಾಗಿ, ಪಾರ್ಟಿಯ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ನಮ್ಮ ಪಾರ್ಟಿಯ ಹಿತಕ್ಕಾಗಿ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ. ಯಾವುದೇ ಒಂದು ರಾಜಕೀಯ ಪಕ್ಷ ರಾಜಕಾರಣ ಮಾಡ್ತೀವಿ ಅಂತ ಹೇಳಿದರೆ ನಾವು ನಮ್ಮ ಪಕ್ಷದ ಮುಖ್ಯಮಂತ್ರಿಯನ್ನು ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕೂಡ ರಾಜಕಾರಣವನ್ನು ಮಾಡ್ತಕ್ಕಂಥದ್ದು. ಪ್ರೀತಮ್ ಗೌಡರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು ಅವರು ನಮ್ಮ ಪಕ್ಷದ ಪರವಾಗಿ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತನ ಮನಸ್ಸಿನ ಭಾವನೆ ಪ್ರಕಾರವಾಗಿ ಸ್ಟೇಟ್ಮೆಂಟ್ನ ಕೊಟ್ಟಿರ್ತಕ್ಕಂಥದ್ದು. ನಾನು ನಮ್ಮ ಕ್ಷೇತ್ರದ ಎಚ್ ಕೆ ಕುಮಾರಸ್ವಾಮಿ ಅವರು ಮಾತಾಡಿರ್ತಕ್ಕಂಥದ್ದು ನಾನು ಕೂಡ ಗಮನಿಸಿದೆ. ನಾನು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಮುಖ್ಯ ಉದ್ದೇಶನೇ ಅದು. ಬಟ್ ಬೇರೆ ಬೇರೆ ಇತ್ತು ವಿಚಾರಗಳು ಮಾತಾಡ್ದವು. ನಾವು ಎಚ್ ಕೆ ಕುಮಾರಸ್ವಾಮಿ ಅವರು ಪ್ರೀತಮ್ ಗೌಡರು ಏನೋ ಇದಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಅದಕ್ಕೆ ಕೊಟ್ಟಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಮಾತಾಡಿದ್ದಾರೆ. ಅವರು ಆರು ಬಾರಿ ಶಾಸಕರಾದವರು. ಪ್ರೀತಮ್ ಗೌಡರು ಕೇವಲ ಮೂವತ್ತೇಳು ವರ್ಷಕ್ಕೆ ಶಾಸಕರಾಗಿ ಅವರು ಮಾಡಿರ್ತಕ್ಕಂಥ ಕೆಲಸ ಅವ್ರದ್ದೇ ಆದಂಥ ಒಂದು ಇದನ್ನು ಬಿಟ್ಟು ಹೋಗಿದ್ದಾರೆ ಹಾಸನದಲ್ಲಿ. ಅವ್ರು ಮಾಡಿರ್ತಕ್ಕಂಥ ಕೆಲಸ ನಿಜವಾಗ್ಲೂ ಕೂಡ ಹಾಸನ ಜನತೆ, ನಮ್ಮ ಜಿಲ್ಲೆಯ ಜನತೆ ಯಾವಾಗಲೂ ಕೂಡ ನೆನಪಲ್ಲಿ ಇಟ್ಕೋಬೇಕಾದಂಥ ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟೋಗಿದ್ದಾರೆ. ಒಬ್ಬ ಶಾಸ ಒಂದು ಪಕ್ಷದ ಮಾಜಿ ಶಾಸಕನಾಗಿ, ಅದರಲ್ಲೂ ಕೂಡ ಒಬ್ಬ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಪಕ್ಷ ಎಲ್ಲ ಕ್ಷೇತ್ರದಲ್ಲೂ ಸ್ಪರ್ಧೆಯನ್ನು ಮಾಡಬೇಕು, ನಮ್ಮ ಕ್ಷೇತ್ರ ಸ್ವಂತ, ನಮ್ಮ ಪಕ್ಷ ಸ್ವಂತವಾಗಿ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಆಸೆ ಪ್ರತಿಯೊಬ್ಬ ಜವಾಬ್ದಾರಿಯುತ ಪದಾಧಿಕಾರಿಗೂ ಇರುತ್ತೆ, ಕಾರ್ಯಕರ್ತರಿಗೂ ಇರುತ್ತೆ, ಶಾಸಕರಿಗೂ ಇರುತ್ತೆ, ಮುಖಂಡರುಗಳಿಗೂ ಇರುತ್ತೆ. ನಮ್ಮ ಪಕ್ಷದ ನಾನೊಬ್ಬ ಪದಾಧಿಕಾರಿಯಾಗಿ ಅವ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಕೂಡ ಈಗ ನಾವು ಕೂಡ ನಮ್ಮ ಪಕ್ಷನ ಅಧಿಕಾರಕ್ಕೆ ತರಬೇಕು, ನಮ್ಮವ್ರನ್ನ ಮುಖ್ಯಮಂತ್ರಿ ಮಾಡ್ಕೋಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ಶ್ರಮವನ್ನು ಪಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಹಾಗೆ ಆಗಬೇಕು ಅಂತಕ್ಕಂಥ ನಮ್ಮ ಆಸೆ. ಆದರೆ ಪಕ್ಷದ ತೀರ್ಮಾನ ಮಾಡಿದ ಮೇಲೆ ಪಕ್ಷ ಏನು ಹೇಳುತ್ತೋ ಅದನ್ನು ನಾವು ಅದಿದ್ದೀವಿ. ಆದರೆ ಒಬ್ಬ ಪದಾಧಿಕಾರಿಯಾಗಿ, ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಮಾಜಿ ಶಾಸಕನಾಗಿ, ನಾನೊಬ್ಬ ಹಾಲಿ ಶಾಸಕನಾಗಿ ಖಂಡಿತವಾಗ್ಲೂ ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು, ನಮ್ಮ ಪಕ್ಷದ ಮುಖ್ಯಮಂತ್ರಿಗಳಾಗಬೇಕು, ನಮ್ಮ ಸರ್ಕಾರ ಬರಬೇಕು ಅಂತಕ್ಕಂಥ ಆಸೆ ನಮ್ಮೆಲ್ಲರಲ್ಲೂ ಕೂಡ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಪ್ರೀತಮ್ ಗೌಡರು ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಅವ್ರದ್ದೇ ಆದಂಥ ಶಕ್ತಿ ಮೀರಿ ಕೆಲಸವನ್ನು ಮಾಡೋಗಿದ್ದಾರೆ. ಇವತ್ತು ಕೂಡ ನಮ್ಮ ಕಾರ್ಯಕರ್ತರ ಜೊತೆ ಇದ್ದಾರೆ. ಪ್ರೀತಮ್ ಗೌಡ್ರ ಜೊತೆ ನಾವು ಪಕ್ಷ, ನಮ್ಮ ಕಾರ್ಯಕರ್ತರು, ಇಡೀ ನಮ್ಮ ರಾಜ್ಯದ ಪಕ್ಷನೂ ಕೂಡ ಅವ್ರ ಜೊತೆಲಿ ಇದೆ ಅಂತೇಳಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಹಾಸನದಲ್ಲಿ ಕೊಯಿಲೇಷನ್ ಇದೆಯಾ ಸರ್ ನಿಮ್ದು ಅವ್ರದ್ದು?
ನೋಡಿ, ಒಂದು ವಿಷಯ ನಾನು ಹೇಳ್ತೀನಿ. ಪಾರ್ಲಿಮೆಂಟರಿ ಎಲೆಕ್ಷನ್ಲಿ ಕೋಅಲೇಷನ್ ಮಾಡಿದ್ದಾರೆ.
ಅದಾದಮೇಲೆ ವಿಧಾನಸಭಾ ಎಲೆಕ್ಷನಲ್ಲಿ ಪಾರ್ಟಿ ನೀವು ಈ ರೀತಿ ಕೋಲೆಕ್ಷ ಕೋಅಲಿನೇಷನ್ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಹೇಳಿದರೆ ಪಾರ್ಟಿ ಹೇಳ್ತಕ್ಕಂಥದಕ್ಕೆ ನಾವು ಬದ್ಧವಾಗಿರ್ತೀವಿ, ನಮ್ಮ ಪ್ರೀತಮ್ ಗೌಡರು ಕೂಡ ಬದ್ಧವಾಗಿರ್ತಾರೆ, ಅದರಲ್ಲಿ ಏನು ವಿಚಾರ ಇಲ್ಲ. ಆದರೆ ರಾಜ್ಯದ ಒಬ್ಬ ಪ್ರ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಪಕ್ಷದ ಹಿತಕ್ಕಾಗಿ ಅವರು ಹೇಳಿಕೆಯನ್ನು ಕೊಡಲೇಬೇಕು, ಕೊಟ್ಟಿದ್ದಾರೆ. ನಾನು ಕೂಡ ಒಬ್ಬ ರಾಜ್ಯದ ಎಸ್ ಸಿ ಮೋರ್ಚಾ ಅಧ್ಯಕ್ಷನಾಗಿ ಭಾರತೀಯ ಜನತಾ ಪಾರ್ಟಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥ ಭಾವನೆ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗೂ ಕೂಡ ಹೌದು, ಪದಾಧಿಕಾರಿ ಆಗಿ ಕೂಡ ಹೌದು, ಶಾಸಕನಾಗಿ ಕೂಡ ಹೌದು. ಹಾಗಾಗಿ ನಮ್ಮ ಪಕ್ಷದ ನಾಯಕರ ಬಗ್ಗೆ ಅನಾವಶ್ಯಕವಾಗಿ ಯಾರೂ ಕೂಡ ಮಾತಾಡ್ತಕ್ಕಂಥದ್ದು ಬೇಡ. ನಾನು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದರೆ, ನಮ್ಮ ಪಕ್ಷದ ಹಿತಕ್ಕಾಗಿ ನಾವು ಸ್ಟೇಟ್ಮೆಂಟ್ ಮಾಡೇ ಮಾಡ್ತೀವಿ. ಪತ್ರಿಕೆಯಲ್ಲಿ ಅಥವಾ ಮೀಡಿಯಾದಲ್ಲಿ ನೀವು ಕೇಳಿದಾಗ ನಾವು ಹೇಳೇ ಹೇಳ್ತೀವಿ, ನಾವು ರಾಜಕೀಯ ಪಕ್ಷ, ನಾವು ರಾಜಕಾರಣ ಮಾಡೋಕ್ಕೋಸ್ಕರ ಇರ್ತಕ್ಕಂಥವ್ರು. ಈಗ ಮುಂದೆ ಪಕ್ಷದ ರಾಷ್ಟ್ರೀಯ ನಾಯಕರಾಗ್ಬೋದು, ರಾಜ್ಯ ನಾಯಕರಾಗ್ಬೋದು, ತಗೊಳ್ತಕ್ಕಂಥ ನಿರ್ಧಾರಕ್ಕೆ ರಾಜ್ಯ ನಾಯಕರಿರ್ಬೋದು, ಪ್ರೀತಮ್ ಗೌಡರು ಇರ್ಬೋದು, ನಾವಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಿರ್ಬೋದು, ಪ್ರತಿಯೊಬ್ಬರು ಕಾರ್ಯಕರ್ತರು ಕೂಡ ನಾವು ಬದ್ಧರಾಗ್ತೀವಿ.